ನಮಸ್ಕಾರ, ಜೈವರಾಹಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇಪ್ಪತ್ತಾರು ಆರು ಇಪ್ಪತ್ತ್ನಾಲ್ಕು ಬುಧವಾರ ಪಂಚಮಿ ತಿಥಿ. ಟೈಮಿಂಗ್ಸ್ನ ನಿಮ್ಗೆ ಲಾಸ್ಟ್ ವೀಡಿಯೋದಲ್ಲೇ ತಿಳಿಸಿದ್ದೀನಿ. ಅವತ್ತು ಮೂರು ತಿಥಿಗಳು ಕೂಡಿ ಬರುತ್ತೆ. ನಾನು ಹೇಳ್ದಂಗೆ ನಿಮಗೆ ಬೆಳಗಿನ ಜಾವ ಅಂದರೆ ಒಂದು ಹತ್ತರಿಂದ ನಿಮಗೆ ಪಂಚಮಿ ಸ್ಟಾರ್ಟಾಗಿ ಅವತ್ತು ರಾತ್ರಿ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷದವರೆಗೂ ಪಂಚಮಿ ತಿಥಿ ಇರುತ್ತೆ. ಸ್ಟಾರ್ಟ್ ಆಗೋಕ್ಕೆ ಮುಂಚೆ ನಿಮಗೆ ಚತುರ್ಥಿ ತಿಥಿ ಇರುತ್ತೆ. ಎಂಡ ಆದಮೇಲೆ ನಿಮಗೆ ಷಷ್ಠಿ ತಿಥಿ ಸ್ಟಾರ್ಟ್ ಆಗುತ್ತೆ. ಸೊ ಮೂರು ತಿಥಿಗಳು ಕೂಡಿ ಬರೋದ್ರಿಂದ ಅವತ್ತು ತುಂಬ ವಿಶೇಷ ಅಂತಲೇ ಹೇಳ್ಬೋದು. ನೀವು ಅವತ್ತಿನ ತಾಯಿಯ ಪೂಜೆ ಪುನಸ್ಕಾರ ಮಾಡೋರು ಯಾವ ಸಮಯದಲ್ಲಿ ನೀವು ಪೂಜೆ ಮಾಡಬೇಕು, ಯಾವ ಪ್ರಸಾದ ಇಡಬೇಕು, ಯಾವ ಮಂತ್ರವನ್ನು ಹೇಳಬೇಕು, ಯಾವ ತಾಂತ್ರಿಕ ಪರಿಹಾರ ಮಾಡಬೇಕು ಅಂತ ನಾವು ಈ ವಿಡಿಯೋಲ್ಲಿ ನೋಡೋಣ. ಮೊದಲು ಸಮಯ ತಿಳಿಸ್ತೀನಿ ನೋಡಿ. ಬೆಳಗಿನ ಜಾವ ಒಂದು ಹತ್ತರಿಂದ ನಿಮಗೆ ಪಂಚಮಿ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ದೀನಿ. ಸೊ ನೀವು ಒಂದು ಹತ್ತರಿಂದ ಏಳು ಗಂಟೆವರೆಗೂ ಮಾಡ್ಬೋದು ಬೆಳಗ್ಗೆ, ಮತ್ತು ಮಧ್ಯಾಹ್ನ ಒಂದರಿಂದ ಎರಡು, ಮತ್ತು ಸಂಜೆ ಐದು ಹತ್ತರಿಂದ ಹನ್ನೊಂದು ಹನ್ನೊಂದು ನಿಮಿಷದವರೆಗೆ ನೀವು ಪೂಜೆನ ಈ ಸಮಯಗಳಲ್ಲಿ ಮಾಡ್ಕೊಳ್ಬೋದು. ಈ ಸಮಯದಲ್ಲಿ ನೀವು ದೀಪಗಳನ್ನ ಯಾವ ರೀತಿ ಹಚ್ತೀರೋ ಅದು ನೀವು ಯಾವ ಥರ ಮಾಡ್ಕೊಂಡು ಬಂದಿರ್ತೀರೋ ಅದು ನಿಮಗೆ ಸೇರಿದ್ದು. ತೆಂಗಿನ ತುಂಬ ಜನ ತೆಂಗಿನಕಾಯಿನಲ್ಲೇ ಹಚ್ತೀವಿ, ಒಂದು ಸ್ವಲ್ಪ ಜನ ಐದು ದೀಪದಲ್ಲಿ ಹಚ್ ಹಚ್ತೀವಿ. ತೆಂಗಿನಕಾಯಲ್ಲಿ ಹಚ್ಚೋದಾದರೆ ನೀವು ತೆಂಗಿನಕಾಯಿನ ಹೊಡ್ಕೊಂಡು ಆ ಕಣ್ಣು ಇರುತ್ತೆ ಗೊತ್ತಾ ನಿಮಗೆ, ಆ ಮೂರು ಕಣ್ಣಿರೋ ಕಡೆ ನೀವು ಮೂರು ಹತ್ತಿಯನ್ನು ಹಾಕಬೇಕು. ಇನ್ನೊಂದು ಚಿಪ್ ಇರುತ್ತಲ್ಲ ಅದರಲ್ಲಿ ಎರಡು ಹತ್ತಿಯನ್ನು ಹಾಕಬೇಕು. ಹಾಕಿ ಅಕ್ಕಿನ ಹಾಸಿ ಬಾಳೆ ಎಲೆ ಹಾಕಿ ಅದ್ರ ಮೇಲೆ ಅಕ್ಕಿ ಹಾಕಿ ಅದ್ರ ಮೇಲೆ ದೀಪಗಳನ್ನು ಇಟ್ಟು ತೆಂಗಿನಕಾಯಿ ದೀಪನ ಇಟ್ಟು ಹತ್ತಿ ಹಾಕಿ ತುಪ್ಪದಿಂದನೇ ನೀವು ತೆಂಗಿನಕಾಯಿ ದೀಪನ ಹಚ್ಚಬೇಕು. ಇನ್ನೊಂದೇನೆಂದರೆ ಐದು ದೀಪಗಳನ್ನು ಹಚ್ಚಬೇಕಾಗುತ್ತೆ. ಆ ಐದು ಮಣ್ಣಿನ ದೀಪಗಳನ್ನು ಹಚ್ಚಬೇಕು. ಆ ಐದು ದೀಪ ಹಚ್ಚೋದಾದರೆ ನೀವು ಮೂರು ದೀಪದಲ್ಲಿ ಎಣ್ಣೆಯನ್ನು ಹಾಕಿ, ಎರಡು ದೀಪದಲ್ಲಿ ತುಪ್ಪವನ್ನು ಹಾಕಿ, ಅದು ಸೂರ್ಯ ಹುಟ್ಟೋ ಕಡೆ ಮತ್ತು ಉತ್ತರದ ಕಡೆಯೇ ನೀವು ಮುಖ ಮಾಡಿ ಇಟ್ಟು ಹಚ್ಚಬೇಕಾಗುತ್ತೆ ತಾಯಿ ಮುಂದೆ. ಸೊ ಇದು ದೀಪದ ಇದು. ಮತ್ತು ಪ್ರಸಾದ ಏನು ಇಡಬೇಕು ಅನ್ನೋದಾದರೆ ಜೇನುತುಪ್ಪ ಮತ್ತು ಹಣ್ಣುಗಳನ್ನ ಇಡಬೇಕು. ಅದರಲ್ಲೂ ಇಂಪಾರ್ಟೆಂಟಾಗಿ ದಾಳಿಂಬೆ ಹಣ್ಣನ್ನು ನಾವು ಬಿಡಿಸಿ ಆ ದಾಳಿಂಬೆ ಬೀಜ ಇರುತ್ತಲ್ಲ ಅದರಲ್ಲಿ ಜೇನುತುಪ್ಪ ಹಾಕಿ ಮಿಕ್ಸ್ ಮಾಡಿ ತಾಯಿಗೆ ನೈವೇದ್ಯ ಮಾಡಿ. ಹೂಗಳು ಬಂದುಬಿಟ್ಟು ಕೆಂಪು ಗುಲಾಬಿ, ಕೆಂಪು ದಾಸವಾಳ, ಕೆಂಪು ಗಣಿಗಳೆ ಹೂಗಳನ್ನು ನೀವು ಇಡಿ ಇಡಬೇಕು. ನಾವು ಕೆಂಪು ಕಲರ್ ಯಾವುದಿಟ್ರೂ ಅಮ್ಮನಿಗೆ ತುಂಬ ಇಷ್ಟ. ಅದರಲ್ಲೂ ಈ ಮೂರು ಹೂಗಳು ತುಂಬಾ ಇಷ್ಟ. ಮತ್ತು ಜೇನುತುಪ್ಪನೂ ದಾಳಿಂಬೆ ಮಿಕ್ಸ್ ಮಾಡಿ ನೀವು ಇಡೋದ್ರಿಂದ ನೀವು ಇಟ್ಟು ಏನು ಕೇಳ್ತೀರೋ ಅಮ್ಮ ಖಂಡಿತನೂ ಮಾಡ್ತಾಳೆ. ಆಯಿತಾ, ಪ್ರಸಾದ ಆಯಿತು, ಟೈಮ್ ಆಯಿತು, ಮತ್ತು ಹೂವು ಆಯಿತು. ಈಗ ಮಂತ್ರ ಹೇಳ್ತೀನಿ ನೋಡಿ.
ಓಂ ಶ್ಯಾಮಲಾಯೈ ಚ ವಿದ್ಮಹೇ ಶೂಲಹಸ್ತಾಯೈ ಧೀಮಹಿ ತನ್ನೋ ವಾರಾಹಿ ಪ್ರಚೋದಯಾತ್. ಇನ್ನೊಂದು ಸಾರಿ ಹೇಳ್ತೀನಿ ನೋಡಿ. ಓಂ ಶ್ಯಾಮಲಾಯೈ ಚ ವಿದ್ಮಹೇ ಶೂಲಹಸ್ತಾಯ ಧೀಮಹಿ ತನ್ನೋ ವಾರಾಹಿ ಪ್ರಚೋದಯಾತ್. ಈ ಮಂತ್ರನ ನೀವು ಹನ್ನೊಂದು ಸಾರಿ ಅಂತೂ ಹೇಳೇ ಹೇಳಬೇಕು. ಅದ್ರ ಮೇಲೆ ನಿಮಗೆ ಎಷ್ಟು ಸಾರಿ ಸಾಧ್ಯನೋ ಅಷ್ಟು ಸಾರಿ ಪಠಿಸ್ಬೋದು, ತುಂಬ ಒಳ್ಳೆಯದು. ಮತ್ತು ಈಗ ತಾಂತ್ರಿಕ ಪರಿಹಾರದ ಬ ಹೋಗೋಣ. ತಾಂತ್ರಿಕ ಪರಿಹಾರದಲ್ಲಿ ಮೂರು ಅರಿಶಿನ ಬಟ್ಟೆಯನ್ನು ತಗೊಳ್ಳಿ. ಒಂದು ಬಟ್ಟೆಯಲ್ಲಿ ಒಂದು ಹಿಡಿ ಅಕ್ಕಿಯನ್ನು ಹಾಕಿ, ಇನ್ನೊಂದು ಬಟ್ಟೆಯಲ್ಲಿ ಅರಿಶಿಣದ ಕೊಂಬನ್ನು ಹಾಕಿ. ಅರಿಶಿಣದ ಕೊಂಬು ಇಲ್ಲ ಅಂದ್ರೂ ಪರವಾಗಿಲ್ಲ, ಅರಿಶಿಣದ ಪುಡಿನೂ ಸಹ ಹಾಕ್ಬೋದು. ಇನ್ನೊಂದು ಬಟ್ಟೆಯಲ್ಲಿ ತೊಗರಿ ಬೇಳೆಯನ್ನು ಹಾಕಬೇಕು. ಈ ಮೂರನ್ನು ಹಾಕಿ ಗಂಟು ಕಟ್ಟಿ, ಮೂರು ಗಂಟುಗಳಾಗಿ ಕಟ್ಟಿ ಒಂದು ತಟ್ಟೆಯಲ್ಲಿ ಇಟ್ಟು ಅಮ್ಮನ ಮುಂದೆ ಇಟ್ಟು ನಿಮ್ಮ ಕೋರಿಕೆಗಳನ್ನು ಮನಸ್ಸಾರೆ ನೀವು ಬೇಡ್ಕೊಳ್ಳಿ. ಏನು ನಿಮ್ಮ ಕೋರಿಕೆಗಳಿದೆಯೋ ಎಲ್ಲವನ್ನು ಅಮ್ಮನ ಹತ್ರ ಬೇಡಿಕೊಂಡು ಆಮೇಲೆ ಒಂದು ಐದರಿಂದ ಹತ್ತು ನಿಮಿಷದವರೆಗೂ ಉತ್ತರ ಉತ್ತರ ಕಡೆ ಆಗಲಿ ಇಲ್ಲ ಸೂರ್ಯ ದಿಕ್ಕಿನಲ್ಲಾಗಲಿ ಮಖ ಮಾಡಿ ಕುಳಿತು ತಾಯಿಯನ್ನು ಮನಸ್ಫೂರ್ತಿಯಾಗಿ ಧ್ಯಾನ ಮಾಡಿ. ಫಸ್ಟು ನಿಮ್ಮ ಬೇಡಿಕೆಗಳನ್ನ ಬೇಡ್ಕೊಂಡ್ಬಿಡಿ. ಆಮೇಲೆ ಬರೀ ತಾಯಿಯನ್ನು ಮಾತ್ರ ಮನಸಾರೆ ಧ್ಯಾನ ಮಾಡಿ ಐದರಿಂದ ಹತ್ತು ನಿಮಿಷ ಮಾಡಿಬಿಟ್ಟು ನಿಮ್ಮ ಎಲ್ಲ ಈ ಪೂಜೆಗಳನ್ನು ಮುಗಿದು ಮುಗಿಸ್ಬಿಟ್ಟು ಮತ್ತು ಆ ಗಂಟುಗಳನ್ನು ಏನು ಮಾಡಬೇಕು ಅನ್ನೋದಾದರೆ, ಮಾರನೇ ದಿವಸ ಬೆಳಗ್ಗೆ ಆ ಮೂರೂ ಗಂಟುಗಳನ್ನು ಯಾರಿಗಾದರೂ ದಾನ ಮಾಡಬೇಕು. ನಾನು ಒಂದು ಹಿಡಿ ಅಂತ ಹೇಳಿದ್ದೀನಿ ಅಷ್ಟೇ ನಿಮಗೆ. ನಿಮಗೆ ಎಷ್ಟು ನಿಮ್ಮ ಮನ್ಸಿಗೆ ಬರುತ್ತೋ ನೀವು ಅಷ್ಟು ಹಾಕ್ಬಿಟ್ಟು ಮೂರು ಗಂಟ್ಲು ಗಂಟುಗಳ್ನ ಕಟ್ಟಿ ಆಮೇಲೆ ನೀವು ದಾನ ಮಾಡ್ಬೋದು. ಇಲ್ಲ ನಮ್ಮ ಮನೆ ಹತ್ರ ನಾವು ಯಾರೂ ತಗೊಳ್ಳಲ್ಲ ಆ ಥರ ಎಲ್ಲ ಕೊಟ್ಟರೆ ಅನ್ನೋದಾದರೆ ಒಂದು ಚಿಕ್ಕ ಚಿಕ್ಕ ಬಟ್ಟೆ ತೊಗೊಂಡು ಚಿಕ್ಕ ಪೀಸ್ಗಳಲ್ಲಿ ಸ್ವಲ್ಪ ಇಷ್ಟಿಷ್ಟೇ ಎಷ್ಟಾಗುತ್ತೋ ಇಷ್ಟಿಷ್ಟು ಹಾಕ್ಬಿಟ್ಟು ಚಿಕ್ಕ ಚಿಕ್ಕ ಗಂಟಾಗಿ ಮಾಡಿನೂ ಸಹ ಅಮ್ಮನ ಹತ್ರ ಇಟ್ಟು ಮಾರನೇ ದಿವಸ ಬೆಳಗ್ಗೆ ನೀವು ಹರಿಯೋ ನೀರಿನಲ್ಲೂ ಸಹ ಹಾಕ್ಬೋದು. ಹೀಗೆ ಮಾಡೋದ್ರಿಂದ ನಿಮ್ಮ ಕಷ್ಟಗಳು, ಸಾಲಗಳ ಬಾಧೆಗಳು, ನಿಮ್ಮ ಆರ್ಥಿಕ ಪರಿಸ್ಥಿತಿ ಎಲ್ಲವೂ ಸಹ ಸುಧಾರಿಸುತ್ತೆ. ನಿಮ್ಮ ಮನೆಯಲ್ಲಿ ಏನೇ ತೊಂದರೆ ಇದ್ದರೂ ಸಹ ತಾಯಿಯಲ್ಲಿ ನಂಬಿಕೆ ಇಟ್ಟು ಬೇಡ್ಕೊಳ್ಳಿ, ಎಲ್ಲವೂ ಸಹ ಪರಿಹಾರ ಆಗುತ್ತೆ ಅಂತ ಹೇಳ್ತಾ ಈ ಪೂಜೆಯನ್ನು, ಈ ತಾಂತ್ರಿಕ ಪರಿಹಾರವನ್ನು ನೀವು ಮಾಡಿ ಬೇರೆಯವ್ರಿಗೂ ತಿಳಿಸ್ಕೊಡಿ ಅಂತ ಹೇಳ್ತಾ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸುಮ್ಮನೆ ನೋಡಿ ಇದು ಮಾಡಬೇಡಿ. ಇನ್ನೂ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಇನ್ನೂ ಅನೇಕ ಪೂಜೆಗಳನ್ನು, ತಾಂತ್ರಿಕ ಪರಿಹಾರಗಳನ್ನು ಖಂಡಿತ ತಿಳಿಸ್ತಾ ಹೋಗ್ತೀನಿ ಅಂತ ಹೇಳ್ತಾ ವಾರಾಹಿ ತಾಯಿಯ ಆಶೀರ್ವಾದ ನಿಮಗೆ, ನಿಮ್ಮ ಕುಟುಂಬಕ್ಕೂ ಖಂಡಿತ ಸಿಗುತ್ತೆ ಅಂತ ಹೇಳ್ತಾ ಜೈ ವಾರಾಹಿ, ಶ್ರೀ ಮಾತ್ರೇ ನಮಃ.